ಎಲ್ಲರಿಗೂ ನಮಸ್ಕಾರ. jai India Science ಗೆ ಸ್ವಾಗತ ಸುಸ್ವಾಗತ. ಇಂದಿನ ನ್ಯೂಸ್ ಪೇಪರ್ನಲ್ಲಿ ಸಿಕ್ಕಿರ್ತಕ್ಕಂಥ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಕರ್ನಾಟಕ ಲೋಕಸೇವಾ ಆಯೋಗ, ಉದ್ಯೋಗ ಸೌಧ, ಬೆಂಗಳೂರು. ಈ ಆಯೋಗವು ಕರ್ನಾಟಕ ನಾಗರಿಕ ನೇಮಕಾತಿ ಸಾಮಾನ್ಯ ನಿಯಮಗಳು 2021 ತಿದ್ದುಪಡಿ ನಿಯಮ 2022ರ ಪ್ರಕಾರ ಪಶುಸಂಗೋಪನೆ ಮತ್ತು ಮೀನುಗಾರಿಕೆ ಇಲಾಖೆಯಲ್ಲಿನ ಪಶು ವೈದ್ಯಾಧಿಕಾರಿಗಳು 342 + 58 ಬ್ಯಾಕ್ಲಾಗ್ ಹುದ್ದೆಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಭರ್ತಿ ಮಾಡಿಕೊಳ್ಳಲಾಗುವುದು. ಇದಕ್ಕೆ ಏನಪ್ಪ ಅಂದರೆ 29/7ಕ್ಕೆ ಏನು ಮಾಡಿದಾರೆ ಅಂದರೆ ಅದರದ್ದು ವರ್ಗೀಕರಣ, ಶುಲ್ಕ ಪಾವತಿ ಹೇಗೆ ಫಿಲ್ ಮಾಡಬೇಕು ಅನ್ನೋದ್ರ ಬಗ್ಗೆ kpsc.com ನೋಟಿಫಿಕೇಷನಲ್ಲಿ ಬಿಟ್ಟಿದ್ದಾರೆ. ಅದರ ಬಗ್ಗೆ ನೀವು ಅಲ್ಲಿ ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಂಡು ಓದ್ಬೋದಾಗಿದೆ. ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ 12-08-2024ರಿಂದ ಕೊನೆಯ ದಿನಾಂಕ 12-09-2024 ಆಗಿರ್ತದೆ. ಇದರದ ಅಧಿಕೃತ ಮಾಹಿತಿಗಳನ್ನು ವೆಬ್ಸೈಟಲ್ಲಿ ನೇರವಾಗಿ ಚೆಕ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಹಾಗೆ ಹಿಂದುಳಿದ ವರ್ಗಗಳ ಇಲಾಖೆ ಏನು ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಹೇಳ್ತೀವಲ್ಲ, ಅದರದ್ದು ಸಾಮಾನ್ಯವಾಗಿ ಡಿಗ್ರಿ ಕಾಲೇಜ್ ಹುಡುಗರಿಗೆ BCM ಹಾಸ್ಟೆಲನ್ನು ಪ್ರವೇಶವನ್ನು ಬಿಡಲಾಗಿದೆ. ಇದು ವಿದ್ಯಾರ್ಥಿಗಳ ಒಂದು ವಾರ್ಷಿಕ ಆದಾಯದ ಮೇಲೆ ಡಿಪೆಂಡ್ ಆಗ್ತದೆ. ಪ್ರವರ್ಗ 1 SC STಗೆ ಆದಾಯ ಮಿತಿ 2.5 ಲಕ್ಷದ ಮಟ್ಟ ಮಾತ್ರ. ಪ್ರವರ್ಗ 2A, 2B, 3A, 3B ಅವರಿಗೆ 1 ಲಕ್ಷದೊಳಗೆ ಆದಾಯ ಇರಬೇಕು. ಇವರು shp.government.com backward classes ಡಿಪಾರ್ಟ್ಮೆಂಟಲ್ಲಿ ಇವರು ಹಾಕಬೇಕಾಗ್ತದೆ. ಆನ್ಲೈನ್ ಸಲ್ಲಿಸಲು 4/9/2024ರವರೆಗೆ ಕೊಟ್ಟಿದ್ದಾರೆ. ತಾಲೂಕುವಾರು ಏನು ಮಾಡ್ತಾರೆ ಅಂದರೆ ಬಿಡುಗಡೆ ಮಾಡ್ತಾರೆ. ಬಿಡುಗಡೆ ಮಾಡಿದ ನಂತರ ನಿಮಗೆ ಕೊಡ್ತಾರೆ. ಈ ನಂಬರ್ಗಳನ್ನು ಕೂಡ ನೀವು ಅಲ್ಲಿ ಹಾಕಿ ತಿಳ್ಕೊಬೋದಾಗಿದೆ. ಫೋನ್ ಮಾಡಿದ್ರೆ ಅವರು ಕೂಡ ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ಏನಾದರೂ ತಾಂತ್ರಿಕ ತೊಂದರೆ ಆದರೂ ಕೂಡ ಇದನ್ನು ಬರ್ತದೆ. ಇದು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ನೀವು ಕೂಡ ತಿಳ್ಕೊಂಡು ಎಲ್ಲರೂ ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಿ. ಹಾಗೆ ಒಂದು ಎಚ್ಚರಿಕೆ ಏನಪ್ಪ ಅಂತಂದರೆ, ಎಲ್ಲರ ಮನೆಯಲ್ಲಿ ಕೂಡ ಹೆಣ್ಮಕ್ಳು ಇರ್ತಾರೆ, ಅವ್ರ ಬಗ್ಗೆ ನಮಗೆ ಕೂಡ ಕಾಳಜಿ ಇರಬೇಕಾಗ್ತದೆ. ನಮ್ಮ ಹುಷಾರಲ್ಲಿ ನಾವಿರಬೇಕಾಗ್ತದೆ. ಅಂಗಡಿಯಲ್ಲಿ ಕರೆನ್ಸಿ ಹಾಕಿಸುವ ಹೆಣ್ಣು ಮಕ್ಕಳು ಕೊಂಚ ಹುಷಾರಾಗಿ ಜಾಗೃತರಾಗಿರಿ. 500 ರೂಪಾಯಿಗೆ ಮಾರಾಟ ಆಗ್ತೀವಿ ಮೊಬೈಲ್ ನಂಬರ್, ಹೆಣ್ಮಕ್ಳಿಗೆ ಹುಷಾರು. ಹೆಣ್ಮಕ್ಳಾಗಿರಲಿ ಗಂಡು ಮಕ್ಕಳೇ ಆಗಿರಲಿ ಯಾರೇ ಆಗಿರಲಿ ಕೂಡ ಯಾವುದೇ ಒಂದು ಮೊಬೈಲ್ ನಂಬರ್ ಕೂಡ ಏನಾಗಿರ್ತದೆ ಅಂತಂದರೆ ಅವರ ಖಾಸಗಿತನ ಆಗಿರ್ತದೆ, ಅವರ ವೈಯಕ್ತಿಕ ಬದುಕಾಗಿರ್ತದೆ. ಅದನ್ನು ಬೇರೆಯವ್ರಿಗೆ ಕೊಡಬಾರ್ದು. ಹಾಗಾದರೆ ಏನು ಮಾಡಬೇಕು ಅಂತಂದರೆ ಆನ್ಲೈನ್ ಮೂಲಕ ಕರೆನ್ಸಿ ರೀಚಾರ್ಜ್ ಮಾಡ್ಕೊಳ್ಳಿ. ಒಳ್ಳೆಯ ಆಫರ್ ಇದ್ದರೆ ಪೋಸ್ಟ್ ಪೇಡ್ಗೆ ಬದಲಾವಣೆ ಮಾಡ್ಕೊಳ್ಳಿ. ಇಲ್ಲ ಮೊಬೈಲ್ ಅಂಗಡಿಗಳಿಗೆ ರೀಚಾರ್ಜ್ ಮಾಡಿಸ್ಕೊಳ್ಳೋ ಬದಲು ಅಗತ್ಯ ಬಿದ್ದರೆ ತಂದೆ ಅಥವಾ ಸೋದರರ ಸಹಾಯ ಪಡೀರಿ. ಕಾಟ ಕೊಡುವ ಕಿಡಿಗೇಡಿಗಳ ಮೂಲಕ ಪೊಲೀಸರ ಆರಂಭದಲ್ಲೇ ಕೊಡಿ. ಏನು ಮಾನ ಮರ್ಯಾದೆ ಅವೆಲ್ಲ ಏನಂತಾರಲ್ಲ ಅವೆಲ್ಲ ಸುಳ್ಳು. ನೀವು ಯಾವುದೇ ಹಿಂಸೆಯನ್ನು ನೀವು ಕೂಡ ಅನುಭವಿಸ್ಬೇಡಿ. ನಿಮ್ಮ ಒಂದು ಪ್ರಾಣ ಕೂಡ ಕುತ್ತು ತೆಗೆದುಕೊಳ್ಬೇಡಿ.
ಯಾವುದೇ ಇದ್ದರೂ ಕೂಡ ನಮಗೆ ಇಲ್ಲಿ ವೈಯಕ್ತಿಕ ಮಾಹಿತಿ ಭದ್ರ ಅಂದಾಗ ಮಾತ್ರ ನೀವು ಅಲ್ಲಿ ರೀಚಾರ್ಜ್ ಮಾಡಿಸ್ಕೊಳ್ಳುವಂಥದ್ದನ್ನು ಮಾಡಿರಿ. ಇಲ್ಲ ಅಂತಂದರೆ ಆನ್ಲೈನ್ ಮೂಲಕ, ಡೆಬಿಟ್ ಕಾರ್ಡ್ ಮೂಲಕ, ಗೂಗಲ್ ಪೇ, ಫೋನ್ಪೇ ಮೂಲಕ ಕೂಡ ನೀವು ರೀಚಾರ್ಜನ್ನು ಮಾಡ್ಕೊಳ್ಬೇಕಾಗಿದೆ. ಯಾಕಂದರೆ ಯಾವಾಗಲೂ ನಮ್ಮ ವೈಯಕ್ತಿಕ ನಂಬರ್ ಏನಾಗಿರ್ತದೆ ಅಂದರೆ ನಮ್ಮದೇ ಆಗಿರ್ತದೆ. ಅದು ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಯಾರೇ ಆಗಿರಲಿ ಸಹಿತ, ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು, ಯಾವುದೇ ನಂಬರು ಕೂಡ ನಿಮ್ಮ ಭದ್ರತೆಯೊಳಗೆ ಇರಬೇಕು.